ಸ್ನೇಹಿತರೆ, ಇದು ಐದನೇ ಮಾಡೆಲ್ ಕ್ವಶನ್ ಪೇಪರಲ್ಲಿ ಸೆಕೆಂಡ್ ಪಾರ್ಟ್ ಇದೆ. ಫಸ್ಟ್ ಪಾರ್ಟಲ್ಲಿ ನಾನು 1ರಿಂದ 24ರವರೆಗೆ ಪ್ರಶ್ನೆಗಳನ್ನು ನೋಡಿದ್ದೆ. ಹೆಚ್ಚಿನ ವಿಡಿಯೋವನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಗಣಿತದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಹಾಕಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಶುರು ಮಾಡೋಣ. ಸೊ √5 √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್, ಫಸ್ಟ್ ಬರ್ಕೊಡ್ರಿ, √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸೋಣ. ಆಗ ಪೂರ್ಣಾಂಕಗಳು √3 is equal to p divided by q. ಇಲ್ಲಿ ಪಿ ಮತ್ತು ಕ್ಯೂ ಎರಡೂ ಪೂರ್ಣಾಂಕಗಳು ಮತ್ತು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರ್ತವೆ. ಸೊ ಆದ ಕಾರಣ therefore √3 q is equal to p, ಇವೆರಡರ ಕಡೆಗೆ ವರ್ಗ ಮಾಡಿದಾಗ 3q square is equal to p square, therefore 3 p ಸ್ಕ್ವೇರನ್ನು ಭಾಗಿಸ್ತದೆ. ಆದ್ದರಿಂದ 3 ಪಿ ಅನ್ನು ಭಾಗಿಸ್ತದೆ. ಪಿ ಅನ್ನೋದು ಒಂದು ಬೆಸ ಸಂಖ್ಯೆ. ಆಗ ಪಿ is equal to 3k ಆಗಿರಲಿ, ಕೆ ಒಂದು ಪೂರ್ಣಾಂಕ. P square is equal to 3k whole square, ಇದು 3q square is equal to 3k whole square ಆಗ್ತದೆ. So therefore p square is equal to 3q square. So 3q square is equal to 9k square, therefore q square is equal to 3k square. So q ಅಂತಕ್ಕಂಥದ್ದು ಒಂದು ಬೆಸ ಸಂಖ್ಯೆ, ಓಕೆನಾ? ಸೊ ಅವಾಗ ಏನು ಮಾಡ್ಬೋದು ಅಂತಂದರೆ, ಆವಾಗ ಪಿ ಮತ್ತು ಕ್ಯೂ ಎರಡು ಬೆಸ ಸಂಖ್ಯೆಗಳು. ಸೊ ಪಿ ಮತ್ತು ಕ್ಯೂ ಸಾಮಾನ್ಯ ಅಪವರ್ತನ 3 ಆಗಿರ್ತದೆ. ಆದ ಕಾರಣ ನಮ್ಮ ಊಹೆ ತಪ್ಪು. ಸೊ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಎಂಬುದಕ್ಕೆ ವಿರುದ್ಧವಾಗಿದೆ. ಸೊ ನಮ್ಮ ಊಹೆ √3 ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಅಸತ್ಯ. ಸೊ √3 ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮ ಆಗಿರ್ತದ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಇದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಸೊ ಡಯಾಗ್ರಾಮ್ ಮಾಡ್ಕೊಡ್ರಿ. ದತ್ತ ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು ಆಗಿರ್ತದ. ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳೇ ಆಗಿದಾವ. ಎಸ್, ಸಾಧನೆಯ PQ is equal to PR, ರಚನೆ OP, OQ ಮತ್ತು ORಗಳನ್ನು ಸೇರಿಸ್ರಿ. ಸಾಧನೆ, ಹೇಳಿಕೆ ಮತ್ತು ಕಾರಣಗಳು ಅಂತ ಬರೆದು ತ್ರಿಭುಜ OQP ಮತ್ತು ತ್ರಿಭುಜ ORPಗಳಲ್ಲಿ ಅಂತ ಬರೀರಿ. ಸೊ ಅವಾಗ OQ is equal to OR ಒಂದೇ ವೃತ್ತದ ತ್ರಿಜ್ಯಗಳು, OP is equal to OP ಸಾಮಾನ್ಯ ಬಾಹುಗಳು, ಕೋನ OQP is equal to ಕೋನ ORP 90 degree, ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ, ತ್ರಿಭುಜ OQP ಸಮಾಂತರ ತ್ರಿಭುಜ ORP, ಲಂಬ ವಿಸ್ತೀರ್ಣ ಬಾಹು ಸರ್ವಸಮತೆ, ಲಂಬ ಕೋನ. ಹಾಗಾದರೆ so PQ is equal to PR ಸಮರೂಪ ತ್ರಿಭುಜ ಅನುರೂಪದ ಬಾಹುಗಳು ಅಂತ ನೀವು ಬರೀಬೇಕು. ಮುಂದಿನ ಪ್ರಶ್ನೆ, ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗ್ತದೆ. ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು 1/2 ಎಂದಾಗ್ತದೆ. ಆ ಭಿನ್ನರಾಶಿ ಯಾವುದು ಅಂತ ಕೇಳಿದ್ದಾರೆ. ಸೊ ಬರ್ಕೊಡ್ರಿ, ಆ ಭಿನ್ನರಾಶಿ x divided by y ಆಗಿರಲಿ. ಹೇಳಿಕೆ ಒಂದರಂತೆ x plus 1 divided by y minus 1 is equal to 1. So x plus 1 is equal to y minus 1. So x minus y is equal to minus 1 minus 1. So x minus y is equal to minus 2. ಇದು ಮೊದಲ ಸಮೀಕರಣ. ಹೇಳಿಕೆ ಎರಡರಂತೆ x divided by x plus 1 is equal to 1 divided by 2. So therefore 2x is equal to y plus 1 ಆಗಿರ್ತದೆ, ಓಕೆನಾ? ಸೊ ನೆಕ್ಸ್ಟ್ ಇದು 2x minus y equal to 1 ಮೂರನೇದಾಗಿರೋದು. ಸಮೀಕರಣ 1 ಮತ್ತು 2ರಲ್ಲಿ ಕಳೆಯೋಣ. ಸೊ ಕಳೆದಾಗ ನಮ್ಗೆ ಎಷ್ಟಾಗ್ತದಪ್ಪ ಅಂದ್ರೆ ಎಕ್ಸ್ ಮೂರು ಅಂತಕ್ಕಂಥದ್ದು ಇಲ್ಲಿ ಸಿಗ್ತದೆ. ಅವಾಗ ಈ ಎಕ್ಸ್ ಮೂರ ಬೆಲೆನ ಒಂದರಲ್ಲಿ ಆದೇಶವನ್ನು ಮಾಡಿದಾಗ so 3 y equal to 2, 3 plus 2 y, so y ಬೆಲೆ 5 ಆಗ್ತದೆ. ಸೊ ನಮಗೆ ಬರ್ತಕ್ಕಂಥ ಭಿನ್ನರಾಶಿ 3 ಡಿವೈಡೆಡ್ ಬೈ 5 ಆಗಿರ್ತಕ್ಕಂತೆ ಅನ್ನೋದನ್ನು ಬರಿಬೋದು. ಮುಂದಿನ ಪ್ರಶ್ನೆ, S root 1 plus sine A divided by 1 minus sine A is equal to sec A plus tan A ಅಂತಕ್ಕಂಥ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಈ ಥರನಾಗಿರ್ತಕ್ಕಂಥ ನೀವೇನು ಮಾಡ್ಬೋದು, ಬಿಡಿಸ್ಬೋದು. ಸೊ ವೆರಿ ಸಿಂಪಲ್ ಅದ. ಸೊ ಇಷ್ಟು ನೀವೇನು ಮಾಡ್ಕೊಳ್ರಿ, LHS equal to RHS ಅಂತ ಬರೆದ್ರೆ ಸೊ ಖಂಡಿತವಾಗಿ ನಿಮ್ಮ ಅಂಕಗಳು ಕೊಡ್ತಾರೆ. ಸೊ ಸ್ಟೆಪ್ಸ್ಗಳನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಇದು ಒಂದು ಇದೆ, ಇದೊಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ, ಇದನ್ನು ಕೂಡ ನೀವು ನೋಡ್ಕೊಡ್ರಿ. ಇದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅದ. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದು, ಈ ಥರ ಬರೆದು ಸಾಧಿಸ್ಬೋದು. ಓಕೆನಾ? ಎಸ್, ಇಲ್ಲಿ ಇನ್ನೂ ಉತ್ತರಗಳನ್ನು ತೋರಿಸ್ಬೇಕು, ಇಷ್ಟು ಆನ್ಸರ್ ಕಂಪ್ಲೀಟ್ ಆಗಿಲ್ಲ. ಎಸ್, ಸ್ವಲ್ಪ ಕ್ಲಿಯರಾಗಿ ಸ್ಟೆಪ್ಸ್ಗಳನ್ನು ನೋಡಿಕೊಂಡು ಸ್ಕ್ರೀನ್ಶಾಟ್ ಆದರೂ ತೊಗೊಂಡು ಬಿಡಿಸ್ಕೊಡ್ರಿ. ಸೊ ಕ್ವಶನ್ಸ್ ಮಾತ್ರ ಎಕ್ಸಾಮ್ಗಳಲ್ಲಿ ಸೇಮೇ ಇರ್ತದೆ, ಎಲ್ಲಾದರೂ ವೇರಿಯೇಷನ್ ಆಗ್ಬೋದು. ಸರಾಸರಿ ಕಂಡುಹಿಡಿಬೇಕು, ಆವೃತ್ತ ವರ್ಗಾಂತರ ನೋಡ್ಕೊಡ್ರಿ, ಆವೃತ್ತಿ ನೋಡ್ಕೊಡ್ರಿ. ಸೊ ಈ ವರ್ಗಾಂತರ ಮತ್ತು ಆವೃತ್ತಿಗೆ ಮಧ್ಯಬಿಂದು ಕಂಡುಹಿಡಬೇಕು, ಎಫ್ ಇಂಟು ಎಕ್ಸ್ ಐವನ್ನು ಕಂಡುಹಿಡಬೇಕು. ಸೊ ಅವಾಗ summation of F I X I divided by summation of F ಐನ ಹಾಕಿದಾಗ 640ಕ್ಕೆ 20ರಿಂದ ಭಾಗಿಸಿದಾಗ 32 ಅಂತ ಬರ್ತದೆ. ಸೊ ಸರಾಸರಿ 32 ಆಗಿರ್ತದೆ. ವೆರಿ ಇಂಪಾರ್ಟೆಂಟ್ ಅದ. ಇದನ್ನು ಕೂಡ ನೀವು ಸರಾಸರಿ ಕಂಡುಹಿಡಿಯೋದನ್ನು ಕಲಿತ್ರೆ ಖಂಡಿತವಾಗಿ ಅಂಕಗಳನ್ನು ತಗೊಳ್ತೀರಿ. ಇನ್ನು ಮುಂದಿನ ಪ್ರಶ್ನೆ, ಎಸ್ ಬಹುಲಕವನ್ನು ಕಂಡುಹಿಡಿಲಿಕ್ಕೆ ಇರತಕ್ಕಂಥ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ನೋಡ್ಕೊಡ್ರಿ. ಸೊ ಇದು ವರ್ಗಾಂತರ ಇದೆ, ಆವೃತ್ತಿ ಇದೆ. ಸೊ ಗರಿಷ್ಠ ಆವೃತ್ತಿ 15 ಆಗದ, ಇದಕ್ಕನುಗುಣವಾದ ವರ್ಗಾಂತರದ ಆವೃತ್ತಿ 20 ಮೈನಸ್ ಅಂದರೆ 20ರಿಂದ 30. ಸೊ ಬಹುಲಕವಿರುವ ವರ್ಗಾಂತರ 20 ಮೈನಸ್ 30, ಬಹುಲಕದ ಕೆಳಮಿತಿ ಎಲ್ 20, ವರ್ಗಾಂತರದ ಗಾತ್ರ ಎಚ್ 10, ವರ್ಗಾಂತರದ ಆವೃತ್ತಿ F1 15. So ಅವಾಗ ನಾವು ಬಹುಲಕದ ಸೂತ್ರವನ್ನು ಹಾಕೋಣ. ಸೊ ಬಹುಲಕದ ಸೂತ್ರ ಹಾಕಿ ಅಲ್ಲಿ ಬೆಲೆಗಳನ್ನು ಹಾಕಿದಾಗ ಸೊ ಬಹುಲಕ ಎಷ್ಟು ಬರಬೇಕಪ್ಪ ಅಂದರೆ 24.2 ಅಂತಕ್ಕಂಥದ್ದು ಬಹುಲಕ ಅಲ್ಲಿ ಬರಬೇಕು. ಇದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು, ನೀವು ಪ್ರಾಕ್ಟೀಸ್ ಮಾಡಲೇಬೇಕು. 30ನೇ ಪ್ರಶ್ನೆ, ಒಂದು ಮಗುವಿನ ಬಳಿ ಒಂದು ದಾಳವಿದೆ, ಅದರ ಮುಖಗಳು ಈ ಕೆಳಗಿನಂತೆ ಅಕ್ಷರಗಳನ್ನು ತೋರಿಸ್ತದೆ. ದಾಳವನ್ನು ಒಂದು ಸಲ ಎಸೆದಿದೆ. ಎ ಪಡೆಯುವ ಸಂಭವನೀಯತೆ, ಡಿ ಪಡೆಯುವ ಸಂಭವನೀಯತೆ ಎಷ್ಟು? ಸೊ ನೋಡಿ, ವೆರಿ ಸಿಂಪಲ್ ಅದ. ಸೊ ಅಲ್ಲಿರ್ತಕ್ಕಂಥ ಸಂಭವನೀಯತೆ S equal to A B C D. So N of S ಎಷ್ಟಾಯ್ತು? ಆರ್ ಆಯಿತು. ಅಂದರೆ ಎ ಪಡಿತಕ್ಕಂಥ ಸಂಭವನೀಯತೆ ಅಂದರೆ so E is equal to A. So ಹಾಗಾದ್ರೆ ಎಷ್ಟಾಯ್ತು? ಒಂದಾಯಿತು. ಸೊ ಅವಾಗ ಎಷ್ಟಾಯಿತು? P of E is equal to N of E divided by N of S ಅಂದರೆ 1 ಭಾಗಿಸು 6. ಸೊ ಡಿ ಅನ್ನು ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ದಾರೆ. So E is equal to D. So E is equal to ಎಷ್ಟೈತಿ? ಒಂದೈತಿ. ಸೊ ಅದು so therefore P of E is equal to N of E divided by N of S. So 1 divided by 6 ಅಂತ ಆಗ್ತದೆ. ವೆರಿ ಈಸಿ ಆಗಿರ್ತಕ್ಕಂಥದ್ದು ಇತ್ತು.
ಇನ್ನು 31, ಎರಡು ಅಂಕಿಯ ಒಂದು ಸಂಖ್ಯೆಯು ಅದರ ಅಂಕಿಗಳ ಮೊತ್ತದ 4ರಷ್ಟಕ್ಕೆ ಸಮನಾಗಿದೆ ಹಾಗೂ ಅಂಕಿಗಳ ಗುಣಲಬ್ಧದ 3ರಷ್ಟಕ್ಕೆ ಸಮನಾಗಿದೆ. ಹಾಗಾದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಅವಾಗ ನಾವೇನು ಮಾಡಬೇಕು? ಎರಡು ಅಂಕಿಯ ಒಂದು ಸಂಖ್ಯೆ ಎಕ್ಸ್ ವೈ ಆಗಿದೆ. ಆಗ ಆ ಸಂಖ್ಯೆ 10 ಎಕ್ಸ್ ಪ್ಲಸ್ ವೈ ಆಗಿರ್ತದೆ. ಅಂಕಿಗಳ ಮೊತ್ತ ಎಕ್ಸ್ ಪ್ಲಸ್ ವೈ, ಹೇಳಿಕೆ ಪ್ರಕಾರ 10 x plus y is equal to 4. So 10 x plus y is equal to 4 x plus 4 y ಅಂತಕ್ಕಂಥದ್ದು ಆಗ್ತದೆ. ಓಕೆನಾ? ಸೊ ಅವಾಗ ನಾವೇನು ಬರಿಬೋದು? 10 x plus y minus 4 x minus 4 y is equal to 0. So ಅವಾಗ ಇಲ್ಲಿ ಹಾಕಿದಾಗ ನಮಗೆ ಹೇಳಿಕೆ ಪ್ರಕಾರ ಏನಾಗ್ತದಪ್ಪ ಅಂತಂದ್ರೆ, ಸೊ ಇಲ್ಲಿ ಒಂದು ಸಿಗ್ತದೆ, ಇಲ್ಲೊಂದು ಸಿಗ್ತದೆ. ಸೊ ಅವಾಗ ಇವೆರಡನ್ನೂ ಕೂಡ ಹಾಕಿದಾಗ ನಮ್ಗೆ ಎಷ್ಟು ಬರ್ತದೆ ಬೆಲೆ? ಎಕ್ಸ್ is equal to 2 ಬರ್ತದೆ. ಈ ಎಕ್ಸ್ ಅದ 2 ಅಂತಕ್ಕಂಥ ಬೆಲೆನ ನಾವೇನು ಮಾಡಬೇಕು? ಹಾಕಿದಾಗ ಸೊ ಅವಾಗ ಎಷ್ಟು ಬರ್ತದೆ? ಎಕ್ಸ್ ವೈ ಅಂತಕ್ಕಂಥದ್ದು 24 ಬರ್ತದೆ. ಸೊ ವೈ ಮೊದಲಿಗೆ 4 ಸಿಗ್ತದೆ. ಸೊ ದೇರ್ಫೋರ್ ಎಕ್ಸ್ ವೈ ಅನ್ನೋದು 24 ಅಂತಕ್ಕಂಥದ್ದು ಬರ್ತದೆ. ಸ್ವಲ್ಪ ನೀಟಾಗಿ ನೋಡ್ಕೊಳ್ರಿ. ಇನ್ನು ಚಿತ್ರದಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ AMPಗಳು ಕ್ರಮವಾಗಿ ಬಿ ಮತ್ತು ಎಂ ಬಿಂದುಗಳಲ್ಲಿ ಲಂಬಕೋನಗಳನ್ನು ಹೊಂದಿರುವ ಲಂಬಕೋನ ತ್ರಿಭುಜಗಳೇ ಆಗಿದ್ದಾವೆ. ಹಾಗಾದ್ರೆ AC divided by AP is equal to BC divided by MP ಅಂತ ಸಾಧಿಸ್ರಿ. ಸೊ ಚಿತ್ರ ತಗೋತೀರಿ. ತ್ರಿಭುಜ ABC ಮತ್ತು ತ್ರಿಭುಜ AMPಗಳಲ್ಲಿ ಕೋನ ABC is equal to ಕೋನ AMP 90 degree, ಕೋನ BAC is equal to ಕೋನ MAP. Therefore ಕೋನ ACB is equal to ಕೋನ APM. So Tribhuja ABC ಸಮಾಂತರ ತ್ರಿಭುಜ AMP, ಕೋನ ಕೋನ ನಿರ್ಧಾರಕ ಗುಣ. So CA divided by PA is equal to BC divided by MP ಅಂತ ಆಗ್ತದೆ. ಸೊ ಮತ್ತೆ ಇನ್ನಷ್ಟು ಮುಂದೆ ಆ ಲೆಕ್ಕ ಏನು ಬರ್ಬೋದು, ಅಲ್ಲಿಗೆ ನೀವು ಸಾಧಿಸಿದರೆ ಖಂಡಿತವಾಗಿ ಅಂಕಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಕ್ವಶನ್, ಚಿತ್ರದಲ್ಲಿ ತೋರಿಸಿರುವಂತೆ 4 ಸೆಂಟಿಮೀಟರ್ ಬಾಹುವುಳ್ಳ ಒಂದು ಚೌಕದ ಪ್ರತಿ ಮೂಲೆಯಲ್ಲಿ 1 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತ ಚತುರ್ಥಕವನ್ನು ಮತ್ತು 2 ಸೆಂಟಿಮೀಟರ್ ವ್ಯಾಸವಿರುವ ಒಂದು ವೃತ್ತವನ್ನು ಕತ್ತರಿಸಿದೆ. ಚೌಕದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ಬರೀಬೋದು. ಬಾಹು 4 ಸೆಂಟಿಮೀಟರ್, ತ್ರಿಜ್ಯ 1 ಸೆಂಟಿಮೀಟರ್. ಚೌಕದ ವಿಸ್ತೀರ್ಣ 4 into 4 is equal to 16 cm square. So ಒಂದು ವೃತ್ತ ಪ್ಲಸ್ 4 ವೃತ್ತ ಚತುರ್ಥಾಂಕಗಳ ಒಟ್ಟು ವಿಸ್ತೀರ್ಣವನ್ನು ಸೂತ್ರ ಹಾಕಿದಾಗ ಸೊ ನಮಗೆ ವಿಸ್ತೀರ್ಣ ಎಷ್ಟು ಸಿಗ್ತದಪ್ಪ ಅಂತಂದ್ರೆ ಅದು 6.284 cm square ಅಂತಕ್ಕಂಥದ್ದು ಸಿಗ್ತದೆ. ಸೊ ಇದಕ್ಕೆ ನಾವೇನು ಮಾಡಬೇಕು? ಮತ್ತೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣದ ಸೂತ್ರವನ್ನು ಹಾಕಬೇಕು. ಅವಾಗ ಅದು ಸೂತ್ರ ಏನು ಹೇಳ್ತದ? ಚೌಕದ ವಿಸ್ತೀರ್ಣ ಮೈನಸ್ ವೃತ್ತ ಮತ್ತು ವೃತ್ತ ಚತುರ್ಥಾಂಕಗಳ ವಿಸ್ತೀರ್ಣ. ಸೊ ಅವಾಗ ನಾವು 16ರಲ್ಲಿ 6.284 ಕಳೆದ್ರೆ 9.71 cm square ಅನ್ನೋದೇ ಉತ್ತರ ಬರ್ತದೆ. ನೆಕ್ಸ್ಟ್ ಕ್ವಶನ್, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 cm ಆಗಿದೆ. 5 ನಿಮಿಷದಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಹೇಗೆ ಕಂಡುಹಿಡಿದರೆ? ಗಡಿಯಾರದ ಮುಳ್ಳಿನ ಉದ್ದ F 14 ಆಗಿರಲಿ, ನಿಮಿಷದ ಮುಳ್ಳು ಕ್ರಮಿಸಿದ ಕೋನ 360 ಭಾಗಿಸು 60 6 ಡಿಗ್ರಿ ಬರ್ತದೆ. 5 ನಿಮಿಷದಲ್ಲಿ ಕ್ರಮಿಸಿದ ಕೋನ ಅಂದ್ರೆ 5 ಇಂಟು 6 ಅಂದರೆ 30. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರಗಳನ್ನು ಹಾಕಬೇಕು. ಆವಾಗ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಹಾಕಿದಾಗ ನಮಗೆ 154 ಭಾಗಿಸು 3 cm square ಅಂತಕ್ಕಂಥದ್ದು ಉತ್ತರ ಬರ್ತದೆ. ಸೊ ಇಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದನ್ನೇ ನೀವೇನು ಮಾಡಬೇಕಿತ್ತು? ಬಿಡಿಸ್ಬೇಕು. ಇನ್ನು 4 ಮಾರ್ಕ್ಸ್ ಕ್ವಶನ್ಸ್ಗಳಿಗೆ ಹೋಗೋಣ. ಸೊ ನೋಡಿ, ನಕ್ಷೆ ಇದೆ, 3x minus Y ಮತ್ತು x plus y equal to 7 ಅಂತ ಇದೆ. ಸೊ ವೆರಿ ಗ್ರಾಫ್ ಅದ, 3x minus y equal to 1. So ಅವಾಗ ವೈದ ಬೆಲೆ 1ನ್ನು ಹಾಕಿ ಲೆಕ್ಕ ಮಾಡಿ, ಸೊ ಎರಡರ ಬೆಲೆ ಹಾಕಿ ಲೆಕ್ಕ ಮಾಡಿ. ಸೊ ವೆರಿ ಈಸಿಯಾಗಿರ್ತಕ್ಕಂಥದ್ದಿದೆ. ಎಕ್ಸ್ is equal to 0 ಆದಾಗ, ಎಕ್ಸ್ is equal to 0 ಆದಾಗ ಅಂತಕ್ಕಂದ್ರೆ ನೀವು ಅಗ್ದಿ ವೆರಿ ಈಸಿಯಾಗಿ ನೀವು ಲೆಕ್ಕಗಳನ್ನು ಆಲ್ರೆಡಿ ಕಲ್ತಿದ್ದೀರಿ. ಸೊ ಅದನ್ನು ಕೂಡ ನೋಡಿಕೊಂಡು ಚೆನ್ನಾಗಿ ಗ್ರಾಫನ್ನು ಬಿಡಿಸೋದನ್ನು ಕಲೀರಿ. ಸೊ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಸೊ 4 ಮಾರ್ಕ್ಸ್ಗಳನ್ನು ಅವಾರ್ಡ್ ಮಾಡ್ತಾರೆ. ಸೊ ಈ ಥರ ನಿಮ್ಮದು ಗ್ರಾಫ್ ಏನಾಗಬೇಕಾಗಿತ್ತು, ಅದು ಬರಬೇಕಿತ್ತು. ಮುಂದಿನ ಪ್ರಶ್ನೆ 35. ಎಸ್, ಒಂದು ಸಮಾಂತರ ಶ್ರೇಣಿಯ 5 ಮತ್ತು 9ನೇ ಪದಗಳ ಮೊತ್ತ 40, 8 ಮತ್ತು 14ನೇ ಪದಗಳ ಮೊತ್ತ 64. ಹಾಗಾದರೆ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳೋಣ, a5 plus a9 is equal to 40. Okay, ಆವಾಗ ನಮ್ಗೆ ಏನು ಸಿಗ್ತದೆ? A plus 4d plus a plus 8d is equal to 40. So 2a plus 12 is equal to 40. So a plus 6d is equal to 20 ಆಗ್ತದೆ. ಸೊ ಈ ಕಡೆನೂ ಕೂಡ ಅವ್ರು ಏನು ಮಾಡಿದ್ದಾರೆ, A5 ಅದ, A8ದು ಕೂಡ ಏನು ಮಾಡಿದ್ದಾರೆ, ಕ್ಯಾಲ್ಕುಲೇಷನನ್ನು ಮಾಡಿದ್ದಾರೆ. ಇದು ಒಂದನೇದಿದೆ, ಇದು ಎರಡನೇದಿದೆ. ಸಮೀಕರಣ ಎರಡರಲ್ಲಿ ಒಂದನ್ನು ಕಳಿಬೇಕು. ಅವಾಗ ಕಳೆದಾಗ ನಮಗೆ ಡಿ ಮೂರು ಸಿಗ್ತದೆ. ಆಮೇಲೆ ಡಿ ಮೂರನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಎ ಬರ್ತದೆ, ಎ ಬೆಲೆ 2 ಆಗ್ತದೆ. ಅವಾಗ ಮೊದಲ 20 ಪದಗಳಿನ ಮೊತ್ತವನ್ನು ಕಂಡುಹಿಡಬೇಕಾದ್ರೆ ಎ ಎರಡು, ಡಿ ಮೂರು, ಎನ್ 20, ಎಸ್ 20ಯನ್ನು ಕಂಡುಹಿಡಬೇಕು. ಸೂತ್ರ Sn is equal to n divided by 2 a 2a plus n minus 1 into d. ಸೂತ್ರದಲ್ಲಿ ಎ ಬೆಲೆ 2, ಡಿ ಬೆಲೆ 3, ಎನ್ 20ನ್ನು ಹಾಕಿದಾಗ ನಮಗೆ 610 ಅನ್ನೋದು ಉತ್ತರ ಸಿಗ್ತದೆ. ಇದನ್ನು it's very ಈಸಿಯಾಗಿರ್ತಕ್ಕಂಥ ನೀವೇನು ಮಾಡ್ಬೋದಾಗಿತ್ತು ಸ್ನೇಹಿತರೆ, ಬಿಡಿಸ್ಬೋದಿತ್ತು. ಮುಂದಿನ ಪ್ರಶ್ನೆ 36. ಒಂದು ಬಹುಮಹಡಿ ಕಟ್ಟಡದ ಮೇಲಿನಿಂದ 8 ಮೀಟರ್ ಎತ್ತರದ ಕಟ್ಟಡವೊಂದರಲ್ಲಿ ಮೇಲ್ತುದಿ ಮತ್ತು ಪಾದಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳನ್ನು ಕ್ರಮವಾಗಿ 30 ಡಿಗ್ರಿ ಮತ್ತು 45 ಡಿಗ್ರಿ ಆಗಿದೆ. ಹಾಗಾದರೆ ಬಹುಮಹಡಿ ಕಟ್ಟಡದ ಎತ್ತರವನ್ನು ಮತ್ತು ಆ ಎರಡೂ ಕಟ್ಟಡದ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಅದ. ಸೊ ಅವಾಗ ಈ ತನ್ನಾಗಿರ್ತಕ್ಕಂಥದ್ದು ಇರ್ತದೆ, ಬಹುಮಹಡಿಯ ಕಟ್ಟಡ is equal to PC, ಕಟ್ಟಡದ ಎತ್ತರ AB is equal to 8 centimetre. ಇಲ್ಲಿ PQ ಮತ್ತು BD ಸಮಾಂತರ ರೇಖೆಗಳಿಗೆ PB ಛೇದಕ ಇರ್ತದೆ. ಸೊ ಕೋನ QPB is equal to ಕೋನ PBD is equal to 30 degree ಅದೇನಾಗಿರ್ತದಪ್ಪ ಅಂತಂದ್ರೆ ಆಗ್ತದೆ. ಆವಾಗ ಇದು ಪರ್ಯಾಯ ಕೋನ, ಇದು ಪರ್ಯಾಯ ಕೋನ ಅಂತ ಬರಿಬೇಕು. ಆವಾಗ BD ಅಂತಕ್ಕಂಥದ್ದು ಸಿಗ್ತದೆ. ಸೊ BD ಏನು PD is equal to √3 ಅಂತಕ್ಕಂಥದ್ದು ಆಗ್ತದೆ. ಆಮೇಲೆ ಮತ್ತೆ ಅದೇ ಲಂಬಕೋನ ತ್ರಿಭುಜ PCಯಲ್ಲಿ PQ divided by AC tan ಅನ್ನು ಹಾಕಬೇಕು. ಸೊ ಇದು ಟ್ರಿಗ್ನೋಮೆಟ್ರಿ ಲೆಕ್ಕದ. ಸೊ ವೆರಿ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತದೆ, ಬಟ್ ನೀವು ಆರಾಮಾಗಿ ಏನು ಮಾಡ್ಬೋದು ಸ್ನೇಹಿತರೆ, ಬಿಡಿಸ್ಬೋದು. ನಾನು ಸ್ಕ್ರಾಲ್ ಮಾಡ್ತಾನೆ ಇದ್ದೀನಿ. ಸೊ ಇಷ್ಟು ಉತ್ತರ ಏನಾಗಬೇಕಾಗಿತ್ತಪ್ಪ ಅಂತಂದರೆ ನಿಮ್ಮದು ಬರಬೇಕಿತ್ತು. ಗಣಿತ ಕಷ್ಟ ಇಲ್ಲ, ಬಟ್ ನೀವು ಪ್ರಾಕ್ಟೀಸ್ ಮಾಡಬೇಕು ಸ್ನೇಹಿತರೆ, ಓಕೆನಾ? ಲಾಸ್ಟ್ 37ಗೆ ಬರೋಣ. ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ಮತ್ತೆ ಅದರ ಆಟಿಕೆಯನ್ನು ಚಿತ್ರದಲ್ಲಿ ತೋರಿಸಿದಂತೆ ಮಾಡಿದೆ. ಅವೆರಡರ ತ್ರಿಜ್ಯ 21 ಸೆಂಟಿಮೀಟರ್, ಎತ್ತರ 49 ಸೆಂಟಿಮೀಟರ್ ಆಟಿಕೆದು ಇತ್ತು. ಹಾಗಾದರೆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇದನ್ನು ನೋಡ್ರಿ. ಸೊ ಕ್ಲಿಯರಾಗಿ ಅಬ್ಸರ್ವ್ ಮಾಡಿದಾಗ ನಮಗೆ ಗೊತ್ತಾಗ್ತದೆ ಶಂಕುವಿನ ತ್ರಿಜ್ಯ is equal to ಅರ್ಧ ಗೋಳದ ತ್ರಿಜ್ಯ. ಸೊ ಆರ್ 21 ಸೆಂಟಿಮೀಟರ್ ಇರ್ತದೆ. ಆಟಿಕೆಯ ಒಟ್ಟು ಎತ್ತರ 49 ಸೆಂಟಿಮೀಟರ್. ಸೊ ಶಂಕುವಿನ ಎತ್ತರ h is equal to 49 minus 21 is equal to 28 centimeter. So ಓರೆ ಎತ್ತರ L is equal to root h square plus r square. So ಅವಾಗ ಅದರದ ಬೆಲೆಗಳನ್ನು ತುಂಬಿದಾಗ ನಮಗೆ ಎಲ್ ಲೆಂತ್ ಎಷ್ಟು ಬರ್ತದೆ? 35 ಸೆಂಟಿಮೀಟರ್ ಬರ್ತದೆ. ಆಮೇಲೆ ಈ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಜೊತೆಗೆ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕೂಡಿಸ್ಬೇಕು. ಅಂದರೆ pi r L plus 2 pi r square. So ಅವಾಗ ದತ್ತಾಂಶವನ್ನು ಹಾಕಿದಾಗ ನಮಗೆ 5082 cm square ಅಂತಕ್ಕಂಥ ಉತ್ತರ ಬರ್ತದೆ. ಸೊ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಇಷ್ಟೇ ಆಗಿರ್ತದೆ, 5082 cm square. Next, ಥೇಲ್ಸನ ಪ್ರಮೇಯ ನಿರೂಪಿಸಿ ಸಾಧಿಸಿ. Very most popular question. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖಾ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಸೊ ಇದನ್ನು ಕೂಡ ಡಯಾಗ್ರಾಮ್ಗಳನ್ನು ನೋಡ್ಕೊಡ್ರಿ. ಸೊ ಡಯಾಗ್ರಾಮ್ ಹಾಕಿದಾಗ ನೀವು ಏನು ಬರಬೇಕು? ಫಸ್ಟ್ ಬರೀತಕ್ಕಂಥ ಸ್ಟೆಪ್ಪು ದತ್ತ. ತ್ರಿಭುಜ ABCಯಲ್ಲಿ DE ಲಂಬ BC, ಸಾಧನೀಯ AD divided by BD is equal to AE divided by AC. ರಚನೆ DC ಮತ್ತು ಬಿಗಳನ್ನ ಸೇರಿಸಬೇಕು. ಆವಾಗ ಇವುಗಳನ್ನು ಎಳಿಬೇಕು. ಸಾಧನೆಗಳಲ್ಲಿ ಹೇಳಿಕೆಗಳಿದ್ದಾವೆ, ಈ ಕಡೆ ಕಾರಣಗಳಿದ್ದಾವೆ. ಸೊ ಅವುಗಳನ್ನು ನೀವು ಸಾಧನೆಗಳನ್ನು ಮಾಡಿದರೆ ಸೊ ಖಂಡಿತವಾಗಿ ನಿಮ್ದು ಏನಾಗ್ತದೆ, ಥೇಲ್ಸನ ಪ್ರಮೇಯ ಕಂಪ್ಲೀಟ್ ಆಗ್ತದೆ. ಆಲ್ರೆಡಿ ಇದನ್ನು ಸ್ವಲ್ಪ ಟ್ರಿಕ್ಕಿಯಾಗಿ ನೋಡಿಕೊಂಡು ನೀವು ಪರೀಕ್ಷೆಗೆ ಏನು ಮಾಡ್ಕೊಡ್ರಿಪ್ಪ ಅಂದ್ರೆ ತಯಾರಿ ಮಾಡ್ಕೊಡ್ರಿ. ಇಷ್ಟಿತ್ತು ಈ ಕಂಪ್ಲೀಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಕ್ವಶನ್ ಪೇಪರ್ ಒಂದಿಗೆ. ಸೊ ದಯಮಾಡಿ ವಿಡಿಯೋನ ಲೈಕ್.